ಇಮ್ಮಡಿ ಪುಲಕೇಶಿ ಮತ್ತು ಕುಬ್ಜ ವಿಷ್ಣುವರ್ಧನ ಬಾಲ್ಯದಲ್ಲೇ ತಮ್ಮ ತಂದೆ ತಾಯಿನ ಕಳ್ಕೊಂಡು ತಮ್ಮ ಅಜ್ಜಿ ದುರ್ಲಭ ದೇವಿ ಆಶ್ರಯದಲ್ಲೇ ಬೆಳೆದಿದ್ದು, ಪುಲಕೇಶಿಯ ಹಕ್ಕಾಗಿದ್ದ ಸಿಂಹಾಸನವನ್ನು ಅವನು ಕೊಡದೆ ಮಂಗಳೇಶ ತಾನೇ ದುರಾಸೆ ಪಟ್ಟಿ ಬಣ್ಣ ಬಣ್ಣದ ಮಾತಿನಿಂದ ಸಿಂಹಾಸನವನ್ನು ಬಿಟ್ಕೊಡದೆ ಇರೋದು, ಮಂಗಳೇಶ ಪುಲಕೇಶಿ ವಿಷ್ಣುವರ್ಧನನ ಮಧ್ಯೆ ಕಿಡಿ ಹಚ್ಚಿ ಸಿಂಹಾಸನನ ವಶಪಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದು, ಆಮೇಲೆ ಪುಲಕೇಶಿ ಸಿಂಹಾಸನ ಬೇಡ ಅಂತ ಸಾಮ್ರಾಜ್ಯ ಬಿಟ್ಟು ಹೋಗಿದ್ದು, ಮಂಗಳೇಶನ ಕೊಲೆ, ಕೊನೆಗೆ ಪುಲಕೇಶಿಯ ಪಟ್ಟಾಭಿಷೇಕ. ಈ ಎಲ್ಲಾನು ಫಸ್ಟ್ ಪಾರ್ಟ್ ಅಲ್ಲಿ ಕವರ್ ಮಾಡಿದ್ದೀನಿ. ಅಕಸ್ಮಾತ್ ಅದನ್ನು ನೋಡದೆ ನೇರವಾಗಿ ಈ ವಿಡಿಯೋನೇ ನೋಡ್ತಿದ್ರೆ ದಯವಿಟ್ಟು ಫಸ್ಟ್ ಪಾರ್ಟ್ ನೋಡ್ಕೊಂಡ್ ಬನ್ನಿ, ಆಮೇಲೆ ಸೆಕೆಂಡ್ ಪಾರ್ಟ್ ಬಂದು ನೋಡಿ. ಇಮ್ಮಡಿ ಪುಲಿಕೇಶಿ ಸಿಂಹಾಸನವೇರಿದ ಮೇಲೆ ಸರಿ, ನಮ್ಮ ಅಪ್ಪ ಕೀರ್ತಿವರ್ಮ ಮತ್ತೆ ನಮ್ಮ ತಾತ ಮೊದಲನೇ ಪುಲಕೇಶಿ ಇಷ್ಟು ದೊಡ್ಡ ಸಾಮ್ರಾಜ್ಯನ ಕಟ್ಟಿದ್ದಾರೆ, ನಾನು ಆರಾಮಾಗಿ ಕೂತ್ಕೊಂಡು ಈ ರಾಜ ವೈಭವನ ಅನುಭವಿಸ್ಕೊಂಡು ಈ ಸಾಮ್ರಾಜ್ಯನ ಮೇಂಟೈನ್ ಮಾಡಿದ್ರೆ ಸಾಕು ಅನ್ನೋ ಮನಸ್ಥಿತಿ ಇರಲಿಲ್ಲ. ನಮ್ಮಪ್ಪ ತಾತ ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾರೆ, ನಾನು ಇದನ್ನ ಎಕ್ಸ್ಟೆಂಡ್ ಮಾಡಿ ಇನ್ನೂ ದೊಡ್ಡ ಸಾಮ್ರಾಜ್ಯನ ಕಟ್ತೀನಿ ಅನ್ನೋ ವ್ಯಕ್ತಿತ್ವ ಪುಲಕೇಶಿದಾಗಿತ್ತು. ಹೀಗಾಗಿ ಸಿಂಹಾಸನವೇರಿದ ವಸ್ತ್ರಲ್ಲೇ ದಂಡಯಾತ್ರೆಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಮೊದಲು ಕದಂಬರನ್ನ ಸೋಲಿಸಿ ನಂತರ ಗಂಗರ ಮೇಲೆ ಬಿದ್ದು ಅವ್ರಿಗೂ ಸಹ ಮಣ್ಮುಗಿಸ್ದ. ಇವ್ರನ್ನೆಲ್ಲ ಗೆದ್ರೂ ಸಹ ಪುಲಕೇಶಿ ಕದಂಬರು ಮತ್ತು ಗಂಗರ ಅರಸರನ್ನ ರಾಜಾತಿಥ್ಯವಾಗಿ ಸತ್ಕರಿಸ್ದ. ಪುಲಕೇಶಿಯ ಈ ದೊಡ್ಡತನಕ್ಕೆ ಮನಸೋತ ಅರಸರು ತಮ್ಮ ತಮ್ಮ ಪುತ್ರಿಯರನ್ನ ಪುಲಕೇಶಿಗೆ ಮದುವೆ ಮಾಡಿ ಕಳಿಸ್ತಾರೆ. ನಂತರ ಒಂದು ದೊಡ್ಡ ನೌಕಾಪಡೆ ಕಟ್ಟಿ ಕೊಂಕಣ ಮೌರ್ಯರನ್ನ ಸೋಲಿಸ್ತಾನೆ. ನಂತರ ಉತ್ತರ ಭಾಗದ ಲಾಟರು, ಮಾಳವರು, ಗುರ್ಜನರನ್ನ ಸೋಲಿಸಿ ತಾನು ಎಲ್ಲೆಲ್ಲಿ ಗೆದ್ದಿದ್ನೋ ಅಲ್ಲಲ್ಲಿ ತನ್ನ ಪ್ರತಿನಿಧಿನ ಕೂರಿಸಿ ಮತ್ತೆ ತನ್ನ ರಾಜಧಾನಿಗೆ ತನ್ನ ಇಬ್ಬರು ಹೆಂಡತಿಗಳಾದ ಉಮಾದೇವಿ ಮತ್ತೆ ಗಂಗಾದೇವಿ ಮತ್ತು ಸೈನ್ಯದೊಂದಿಗೆ ವಿಜಯೋತ್ಸವದಿಂದ ಹೋಗ್ತಾನೆ. ಪುಲಕೇಶಿಯ ಸಾಧನೆಗೆ ಮತ್ತೆ ಪರಾಕ್ರಮಕ್ಕೆ ಜನರು ಪುಲಕೇಶಿನ ಪೃಥ್ವಿ ವಲ್ಲಭ, ಮಹಾರಾಜಾಧಿರಾಜ, ಸತ್ಯಾಶ್ರಯ ಅಂತ ಎಲ್ಲ ಬಿರುದುಗಳನ್ನ ಕೊಡ್ತಾರೆ. ಇದೇ ಸಂಭ್ರಮದಲ್ಲಿದ್ದ ಪುಲಕೇಶಿಗೆ ಒಂದು ವಿಷಯ ಗೊತ್ತಿರ್ಲಿಲ್ಲ, ಉತ್ತರ ಪ್ರದೇಶಗಳನ್ನ ವಶಪಡಿಸ್ಕೊಂಡಿರೋದ್ರಿಂದ ಉತ್ತರ ಭಾಗದಲ್ಲಿ ಮಲಗಿದ್ದಂತಹ ಸಿಂಹನ ಕೆಣಕಿದಂತಾಗಿತ್ತು. ಆ ಸಿಂಹದ ಹೆಸರು ಹರ್ಷವರ್ಧನ. ಪುಲಕೇಶಿ ಹೇಗೆ ದಕ್ಷಿಣದಲ್ಲಿ ಪ್ರಭಾವಿ ಸಾಮ್ರಾಟನೋ ಹಾಗೆ ಉತ್ತರದಲ್ಲಿ ಹರ್ಷವರ್ಧನನು ಪ್ರಬಲ ಸಾಮ್ರಾಟನಾಗಿದ್ದ. ಹರ್ಷವರ್ಧನ ಸಾಮ್ರಾಜ್ಯದ ಭಾಗವೇ ಆಗಿದ್ದ ಲಾಟರು, ಮಾಳವರು, ಗುರ್ಜನರ ಪ್ರದೇಶಗಳನ್ನ ಪುಲಕೇಶಿ ವಶಪಡಿಸ್ಕೊಳ್ಳೋದಲ್ದೆ ಅವನ ಸ್ವಂತ ಅಳಿಯನಾಗಿದ್ದ ಧ್ರುವಸೇನನ ಅಧಿಕಾರನ ಕಿತ್ಕೊಂಡಿದ್ದಂತಹ ಪುಲಕೇಶಿಯ ಮೇಲೆ ಹರ್ಷವರ್ಧನ ಕೆಂಡಾಮಂಡಲನಾಗಿದ್ದ. ಹಾಗಂತ ದುಡುಕೋ ಹಾಗೂ ಇರ್ಲಿಲ್ಲ. ಯಾಕಂದ್ರೆ ಪುಲಕೇಶಿಯ ದಂಡಯಾತ್ರೆಯ ಗಾಳಿ ಹರ್ಷವರ್ಧನ ತನಕ ಮುಟ್ಟಿತ್ತು. ಹೀಗಾಗಿ ಹರ್ಷವರ್ಧನ ತನ್ನ ರಾಯಭಾರಿಯಾದ ಬಂಡಿಕುಮಾರನ್ನ ಪುಲಕೇಶಿ ಆಸ್ಥಾನಕ್ಕೆ ಕಳಿಸ್ತಾನೆ. ಪುಲಕೇಶಿ ರಾಯಭಾರಿನ ಗೌರವಪೂರ್ವಕವಾಗಿ ಸ್ವಾಗತಿಸಿ ರಾಯಭಾರಿಯ ಸಂದೇಶ ಹೇಳಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಆ ಸಂದೇಶ ಏನಿರುತ್ತೆ ಅಂದ್ರೆ, ಸಾಮ್ರಾಟ ಹರ್ಷವರ್ಧನ ಪ್ರಭುಗಳು ತಮ್ಮ ಪ್ರಜಾವತ್ಸಲ ಆಳ್ವಿಕೆ ಮತ್ತೆ ದಂಡಯಾತ್ರೆಯ ಬಗ್ಗೆ ಕೇಳಿದ್ದಾರೆ. ಹೀಗಾಗಿ ತಮ್ಮಂತ ವೀರ ಪುರುಷರೊಂದಿಗೆ ನಮಗೆ ಬೇಕಾಗಿರುವುದು ಸ್ನೇಹವೇ ಹೊರತು ಯುದ್ಧವಲ್ಲ. ಯುದ್ಧದಿಂದ ಅನಾವಶ್ಯಕ ಅಮಾಯಕ ಸಾವು. ಹೀಗಾಗಿ ಎರಡು ರಾಷ್ಟ್ರಗಳಿಗೆ ಯೋಗ್ಯವಾದ ಸಂಧಾನ ಮತ್ತು ಷರತ್ತನ್ನು ರೂಪಿಸಿ ಮೈತ್ರಿ ಸಂಕೇತವಾಗಿ ನೀವು ವಶಪಡಿಸಿಕೊಂಡಿರುವ ನಮ್ಮ ರಾಷ್ಟ್ರ ಪ್ರದೇಶಗಳನ್ನು ಮತ್ತೆ ನಮಗೆ ಹಿಂದಿರುಗಿಸಲು ನೀವು ಕೃಪೆ ಮಾಡಬೇಕು ಅಂತ ಇರುತ್ತೆ. ಈ ಸಂದೇಶ ಕೇಳಿ ಪುಲಕೇಶಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಒಳ್ಳೆ ಪ್ರತಿಕ್ರಿಯೆನೇ ಕೊಡ್ತಾನೆ. ಅದೇನಂದ್ರೆ, ಮಹಾರಾಜ ಹರ್ಷವರ್ಧನನ ಸ್ನೇಹಾಸ್ತವನ್ನು ತಿರಸ್ಕರಿಸುವಷ್ಟು ಅವಿವೇಕತೆ ನಮ್ಮಲ್ಲಿಲ್ಲ. ನಮಗೂ ಈ ಅನಾವಶ್ಯಕ ಯುದ್ಧ ಬೇಕಾಗಿಲ್ಲ. ಆದ್ರೆ ನಮ್ಮ ಸ್ವಾಭಿಮಾನ ಕೆಣಕ್ತಿರೋ ಈ ಷರತ್ತಿನ ಸಂಧಾನನ ನಾನು ಒಪ್ಪೋದಿಲ್ಲ. ನಮ್ಮ ಶ್ರಮ ಹಾಗೂ ಅನೇಕ ಸೈನಿಕರ ಬಲಿದಾನದಿಂದ ಸಂಪಾದನೆ ಮಾಡಿರೋ ಆ ಪ್ರದೇಶಗಳನ್ನ ಬಿಟ್ಕೊಡುವಂತಹ ನಿಮ್ಮ ಮಾತು ನಮ್ಮ ಆತ್ಮಗೌರವ ಕೆಣಕ್ತಿದೆ. ಇದೇ ಮಾತು ಬೇರೆಯವ್ರು ಯಾರು ಹೇಳಿದ್ರೆ ತಕ್ಷಣ ಅವ್ರ ನಾಲ್ಗೆನ ಕತ್ತರಿಸ್ತಿದ್ದೆ. ನೀವು ರಾಯಭಾರಿಗಳಾಗಿರೋದ್ರಿಂದ ನಾವು ಸುಮ್ಮನಿರಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ನಿಮ್ಮ ಚಾಣಾಕ್ಷದ ಮಾತು ಇಲ್ಲಿ ನಡೆಯೋದಿಲ್ಲ. ನಿರ್ಮಲ ಸ್ನೇಹಕ್ಕೆ ಯಾವ ಷರತ್ತಿರುತ್ತೆ? ಈ ಒಪ್ಪಂದಕ್ಕೆ ನಾವು ಒಪ್ಪೋದಿಲ್ಲ. ಬೇಕಿದ್ರೆ ವೀರರ ರೀತಿ ಯುದ್ಧದಲ್ಲೇ ನಿರ್ಣಯವಾಗ್ಲಿ. ಯುದ್ಧ ಅನ್ನೋದು ನಮ್ಮ ರಕ್ತದಲ್ಲೇ ಇದೆ ಅಂತ ಹೇಳ್ತಾನೆ. ಇದನ್ನು ಕೇಳಿದ ರಾಯಭಾರಿ ಬಂಡಿಕುಮಾರ ಅಲ್ಲೇ ಗಾಬರಿಯಾಗಿ ಹೋಗ್ತಾನೆ. ನಂತರ ರಾಯಭಾರಿ ಬಂಡಿಕುಮಾರನಿಗೆ ಅನೇಕ ಬೆಲೆ ಬಾಳುವ ವಸ್ತುಗಳನ್ನ ಕೊಟ್ಟಿ ಮರ್ಯಾದೆಯಿಂದ ಬೀಳ್ಕೊಡ್ತಾರೆ. ಹರ್ಷವರ್ಧನ ಬಳಿ ಬಂದ ರಾಯಭಾರಿ ಪುಲಕೇಶಿ ತನ್ನನ್ನು ನಡ್ಸ್ಕೊಂಡಂತಹ ರೀತಿ, ಆದರ್ಶಗಳು, ಧರ್ಮ ಬುದ್ಧಿ, ವೈಭವಗಳನ್ನೆಲ್ಲ ಹೇಳಿ ಜೊತೆಗೆ ಅಲ್ಲಿ ನಡೆದಂತಹ ವಿಷಯ ಎಲ್ಲ ವಿವರಿಸ್ತಾನೆ. ಹರ್ಷವರ್ಧನ ಛೇ, ಇಂಥ ವ್ಯಕ್ತಿಯ ಸ್ನೇಹ ತನಗೆ ಸಿಕ್ಲಿಲ್ವಲ್ಲ ಅಂತ ನಿರಾಸೆ ಪಟ್ಟರು. ಇದು ಹರ್ಷವರ್ಧನನ ಗೌರವ ಪ್ರಶ್ನೆಯಾಗಿತ್ತು. ಅವನ ಮಾತ್ನ ಯಾವ ರಾಜರು ಸಹ ಮೀರ್ತಿರ್ಲಿಲ್ಲ. ಇನ್ನು ದಕ್ಷಿಣ ಭಾಗದ ದೊರೆ ತನ್ನ ಸಾಮಂತರನ್ನ ಸೋಲ್ಸಿದಲ್ಲದೆ ತಾನೇ ರಾಯಭಾರಿಗಳನ್ನ ಕಳಿಸಿ ಸ್ನೇಹಹಸ್ತ ನೀಡಿದ್ರೂ ಸಹ ಅದನ್ನ ತಿರಸ್ಕರಿಸಿರುವುದು ಹರ್ಷವರ್ಧನ ಆತ್ಮಗೌರವಕ್ಕೆ ಪೆಟ್ಟು ಬಿದ್ದಿತ್ತು. ಹೀಗಾಗಿ ಪುಲಕೇಶಿ ವಿರುದ್ಧ ಯುದ್ಧವನ್ನು ಘೋಷಿಸಿದ. ಯುದ್ಧ ಕನ್ಫರ್ಮ್ ಆಗುತ್ತೆ. ನರ್ಮದಾ ನದಿ ಉತ್ತರದಲ್ಲಿ ಹರ್ಷವರ್ಧನನ ಮಹಾಸೈನ್ಯ ಸೇರಿದ್ರೆ, ನರ್ಮದಾ ನದಿ ದಕ್ಷಿಣದಲ್ಲಿ ಪುಲಕೇಶಿ ಸೈನ್ಯ ಸೇರಿರುತ್ತೆ. ಇಬ್ರು ತಟಸ್ಥವಾಗಿ ನಿಂತಿರ್ತಾರೆ. ಯಾಕಂದ್ರೆ ಇವರು ನದಿ ದಾಟಿ ಬರ್ಲಿ ಅಂತ ಅವರು, ಅವ್ರು ನದಿ ದಾಟಿ ಬರ್ಲಿ ಅಂತ ಇವರು ಹೀಗೆ ಅವ್ರು ನಿಂತ ಜಾಗದಲ್ಲೇ ನಿಂತಿರ್ತಾರೆ. ಇದ್ದಕ್ಕಿದ್ದಂತೆ ಪುಲಕೇಶಿ ಸೈನ್ಯ ಹಿಂದೆ ಕೊಟ್ಟೋಗುತ್ತೆ. ಇದನ್ನ ನೋಡ್ದ ಹರ್ಷವರ್ಧನ ಸೈನ್ಯ ನಮ್ಮ ಮಹಾಸೈನ್ಯ ನೋಡಿ ಎದುರ್ಕೊ ಓಡೋದ್ರು ಅಂತ ಕೇಕೆ ಹಾಕಿ ಕುಣಿದು ಕುಪ್ಪಳಿಸುತ್ತೆ. ಈ ವಿಷಯ ಹರ್ಷವರ್ಧನ ಕಿವಿಗೂ ಬಿದ್ದು ಅವನು ಆಶ್ಚರ್ಯ ಪಡ್ತಾನೆ. ಪುಲಕೇಶಿ ಆಸ್ಥಾನಕ್ಕೆ ಹೋಗಿದ್ದ ರಾಯಭಾರಿ ಬಂಡಿಕುಮಾರ ಪುಲಕೇಶಿಯ ಈ ನಡೆ ಕಂಡು ಸಂಶಯ ಪಡ್ತಾನೆ. ಏನಕ್ಕೆ ಅಂದ್ರೆ ಅಷ್ಟು ಭಯ ಇರೋ ವ್ಯಕ್ತಿ ನಾವಾಗ ನಾವೇ ಒಪ್ಪಂದ ಕಳಿಸಿದಾಗ ಅದನ್ನ ಯಾಕೆ ತಿರಸ್ಕರಿಸ್ತಾ? ನಾನ್ ನೋಡ್ದಂಗೆ ಯಾರೇ ಆದ್ರೂ ಆ ಪುಲಕೇಶಿನ ನೋಡಿದ ಒಂದೇ ಕ್ಷಣಕ್ಕೆ ಹೇಳ್ಬೋದು ಅವನಿಗೆ ಭಯ ಅನ್ನೋದು ಗೊತ್ತಿಲ್ಲ ಅಂತ. ಇದರಲ್ಲಿ ಏನೋ ಕುತಂತ್ರವಿರಬೇಕು ಅಂತ ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾನೆ. ಆದ್ರೆ ಹರ್ಷವರ್ಧನನ ಇತರ ಸೇನಾ ಮುಖಂಡರು ನಮ್ಮ ಬಗ್ಗೆ ಸರಿ ತಿಳಿದೆ ಮೊದಲು ಮೊಂಡು ಧೈರ್ಯ ಮಾಡಿದಾನೆ, ಈಗ ನಮ್ಮ ಮಹಾ ಸೈನ್ಯ ನೋಡಿ ಎದುರ್ಕೊಂಡು ಓಡೋಗಿದ್ದಾನೆ, ಇದು ಸೂಕ್ತ ಸಮಯ ದಾಳಿ ಮಾಡೋಕೆ, ಅದು ಅಲ್ಲದೆ ಸಾಕಷ್ಟು ಸಮಯ ಸುಮ್ನೆ ಕೂತೆ ಕಾಲಹರಣ ಮಾಡಿದೀವಿ, ಮತ್ತೆ ರಾಜಧಾನಿಯಿಂದ ಬೇರೆ ದೂರ ಇದ್ದೀವಿ, ಅದು ಯುದ್ಧಕ್ಕಿಂತ ದೊಡ್ಡ ಅಪಾಯ ಅಂತ ತಮ್ಮ ತಮ್ಮ ಸಲಹೆಗಳನ್ನ ರಾಜನಿಗೆ ಕೊಡ್ತಾರೆ. ಸರಿ, ಎಲ್ಲಾ ಸಲಹೆಗಳನ್ನ ಹರ್ಷವರ್ಧನ ಸೂಕ್ಷ್ಮವಾಗಿ ಪರಿಶೀಲಿಸಿ ತಾವೇ ನದಿ ದಾಟಲು ನಿರ್ಧರಿಸ್ತಾರೆ. ನಿರ್ಧಾರದಂತೆ ಅಲ್ಪಾವಧಿಲಿ ಒಂದು ಸೇತುವೆನ ನಿರ್ಮಿಸ್ತಾನೆ. ಆ ಸೇತುವೆ ಎರಡು ಆನೆ ಒಟ್ಟಿಗೆ ಹೋಗುವಷ್ಟು ಅಗಲ ಇರುತ್ತೆ. ಮತ್ತೆ ಉತ್ತರ ದಡದಲ್ಲಿರೋ ಸೈನ್ಯ ಕಂಪ್ಲೀಟ್ ದಕ್ಷಿಣ ದಡಕ್ಕೆ ಸಾಗಿಸೋ ತನಕ ದಾಳಿ ಮಾಡದೇ ಇರೋಕ್ಕೂ ನಿರ್ಧರಿಸ್ತಾರೆ. ಮತ್ತೆ ಮಳೆಗಾಲ ಒಂದು ಸತಿ ಸ್ಟಾರ್ಟ್ ಆದ್ರೆ ಸೈನ್ಯನ ಆ ಕಡೆ ಸಾಗ್ಸಕ್ಕೆ ಕಷ್ಟ ಆಗುತ್ತೆ ಅಂತ ಹಗಲು ರಾತ್ರಿ ಅನ್ನದೇ ಸಾಗಾಣಿಕೆನೆ ಮುಂದುವರಿಸ್ತಾ ಇರ್ತಾರೆ. ಅಷ್ಟು ದೊಡ್ಡ ಸೈನ್ಯನ ಸಾಗ್ಸಕ್ಕೆ ತುಂಬಾ ದಿನಗಳೇ ಬೇಕಾಗುತ್ತೆ. ಅನ್ಕೊಂಡ ಹಾಗೆ ಮಳೆಗಾಲ ಬಂದೇ ಬಿಡ್ತು. ಸೇನೆ ಸಾಗಾಣಿಕೆ ಮಳೆಯಿಂದ ನಿಧಾನ ಆಗುತ್ತೆ. ಹಂಗೂ ಮುಕ್ಕಾಲು ಸೈನ್ಯ ದಕ್ಷಿಣ ಕಡೆ ಸಾಗಿಸಿರ್ತಾರೆ. ಸಂಪೂರ್ಣ ಸೈನ್ಯ ದಕ್ಷಿಣ ದಡಕ್ಕೆ ಬರೋವರೆಗೂ ದಾಳಿ ಮಾಡದೇ ಇರೋದ್ರಿಂದ ಸೈನಿಕರಿಗೆ ಇನ್ನೇನ್ ಕೆಲ್ಸ? ಎಲ್ಲ ಸೈನಿಕರು ತಮ್ಮ ತಮ್ಮ ಶಿಬಿರದಲ್ಲಿ ಏನು ಚಿಂತೆ ಇಲ್ಲದೆ ಮಲಗಿರ್ತಾರೆ. ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ಶಿಬಿರದ ರಕ್ಷಣೆಗೆ ಇದ್ದ ಸೈನಿಕರು ಅಪಾಯದ ಕಹಳೆನ ಊದ್ತಾರೆ. ಸೈನಿಕರು ಎಚ್ಚರಾಗಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋದ್ರೊಳಗೆ ಪುಲಕೇಶಿಯ ಸೈನ್ಯ ಎಲ್ಲವನ್ನು ಧ್ವಂಸ ಮಾಡಿರುತ್ತೆ. ಬೆಳಗಾಗೋದ್ರೊಳಗೆ ಅತಿ ಕಡಿಮೆ ರಕ್ತಪಾತದಲ್ಲಿ ಶತ್ರು ಪಕ್ಷದ ಸೈನಿಕರು, ಸೇನಾ ಮುಖಂಡರು, ಯುದ್ಧೋಪಕರಣ, ಆಹಾರ ಇನ್ನಿತರ ವಸ್ತುಗಳು ಪುಲಕೇಶಿ ವಶವಾಗಿರುತ್ತೆ. ಹಾಗೂ ಹರ್ಷವರ್ಧನನ ಸ್ವಲ್ಪ ಸೈನಿಕರು ಅಲ್ಲಿಂದ ತಪ್ಪಿಸ್ಕೊಂಡು ಇಲ್ಲಿರೋ ವಿಷಯನ ಹೇಳಕ್ ಹೋಗ್ತಾರೆ. ಆದ್ರೆ ಅವ್ರಿಗೆ ನಿರಾಸೆ ಕಾದಿರುತ್ತೆ. ಸೇತುವೆ ಮುರಿದು ನೀರಿನಲ್ಲಿ ಕೊಚ್ಕೊಂಡು ಹೋಗಿರುತ್ತೆ. ಪುಲಕೇಶಿ ಎಂಥ ಯುದ್ಧ ನಿಪುಣ ಅಂದ್ರೆ, ತಾನು ನದಿ ದಾಟಿ ಶತ್ರುಗಳ ಮೇಲ್ ಬಿದ್ರೆ ಗೆಲ್ಲೋದು ಕಷ್ಟ ಅಂತ ತಿಳಿದು ತಾನು ಎದುರ್ಕೊಂಡು ಓಡೋಗಿರೋ ತರ ಶತ್ರುಗೆ ಭ್ರಾಂತಿ ಹುಟ್ಸಿ ಶತ್ರುಗಳೇ ನದಿ ದಾಟಿ ಬಹುಪಾಲು ಸೈನ್ಯ ಬರೋ ತನಕ ಕಾದು ಯಾವಾಗ ಸೈನ್ಯ ಎರಡು ಭಾಗ ಆಗಿದೆಯೋ ತಕ್ಷಣ ಸೇತುವೆನ ಮುರಿದು ನಂತರ ದಕ್ಷಿಣ ಭಾಗದಲ್ಲಿರೋ ಸೈನ್ಯನ ದಾಳಿ ಮಾಡಿ ಸುಲಭವಾಗಿ ವಶಪಡಿಸ್ಕೊಳ್ಳೋ ಹಾಗೆ ಒಂದು ತಂತ್ರ ಮಾಡಿ ಅದರಲ್ಲಿ ಸಕ್ಸಸ್ ಹೊಂದ್ತಾನೆ. ಇದರಿಂದ ಪುಲಕೇಶಿ ಎಂತಹ ತಂತ್ರಗಾರ ಅಂತ ತೋರಿಸುತ್ತೆ. ಪುಲಕೇಶಿ ಶತ್ರುಗಳನ್ನ ವಶಪಡಿಸ್ಕೊಂಡಿದ್ರು ಸಹ ಅವ್ರನ್ನ ಅವಮಾನ ಮಾಡಲ್ಲ. ವಶವಾಗಿದ್ದ ಸೇನಾ ಮುಖಂಡರಿಗೆಲ್ಲ ಸೂಕ್ತ ಮರ್ಯಾದೆಯೊಂದಿಗೆ ನಡ್ಕೊಂತಾ ಇರ್ತಾನೆ. ಸ್ವಲ್ಪ ಕಾಲವಾದ ನಂತರ ಹರ್ಷವರ್ಧನಿಗೆ ತಿಳಿಯುತ್ತೆ ತನ್ನ ಬಹುಪಾಲು ಸೈನ್ಯ ಪುಲಕೇಶಿ ವಶವಾಗಿರುತ್ತೆ ಅಂತ. ಅದನ್ನು ತಿಳಿದು ಮೊದಲು ಹಲ್ ಕಚ್ಚಿದ್ರೂ ಸಹ ಈಗ ತನ್ನ ಪ್ರತಿಷ್ಠೆಗಿಂತ ತನ್ನ ಸೈನಿಕರು ಹಾಗೂ ಸೇನಾ ಮುಖಂಡರನ್ನ ಉಳಿಸ್ಬೇಕು ಅನ್ನೋ ಮಾನವೀಯತೆಯ ಮೌಲ್ಯ ದೊಡ್ಡದಾಗತ್ತೆ. ಹೀಗಾಗಿ ಮತ್ತೆ ಪುಲಕೇಶಿ ಬಳಿ ಸಂಧಾನ ಮಾಡ್ಕೊಳ್ಳೋದ್ರ ಬಗ್ಗೆ ತನ್ನ ಸಲಹೆಗಾರರಿಗೆ ಕೇಳ್ತಾನೆ. ಅವನ ಮಂತ್ರಿ, ನಾವು ಶಕ್ತಿಶಾಲಿಗಳಾಗಿದ್ದಾಗ್ಲೇ ನಮ್ಮ ಸಂಧಾನ ಕೋರಿಕೆಯನ್ನ ಪುಲಕೇಶಿ ಒಪ್ಕೊಳ್ಳಿಲ್ಲ, ಇನ್ನು ಆತ ನಮ್ಮನ್ನೇ ಗೆದ್ದಿದ್ದಾನೆ, ಈಗ ಒಪ್ಕೊಂತಾನ ಅಂತ ತಮ್ಮ ತಮ್ಮ ಅನುಮಾನನ ಹೊರಗಾಕ್ತಾರೆ. ಆದ್ರೆ ಪುಲಕೇಶಿ ಆಸ್ಥಾನಕ್ಕೆ ಹೋಗಿದ್ದ ರಾಯಭಾರಿ ಬಂಡಿಕುಮಾರ, ನೀವು ತಿಳಿದಿರೋ ಹಾಗೆ ಪುಲಕೇಶಿ ದಯಾಶೂನ್ಯ ವ್ಯಕ್ತಿಯಲ್ಲ, ಹೇಳ್ಬೇಕಂದ್ರೆ ಅವನ್ಗೆ ಈ ಯುದ್ಧನೇ ಇಷ್ಟ ಇರ್ಲಿಲ್ಲ. ನಾವೇನಾದ್ರೂ ಈ ಸತಿ ಷರತ್ತಿಲ್ಲದ ಸಂಧಾನನ ಕೋರಿದ್ರೆ ಕರುಣಾಮಯಿಯಾದ ಪುಲಕೇಶಿ ಖಂಡಿತ ಒಪ್ಕೊಂತಾನೆ ಅನ್ನೋ ಭರವಸೆ ನನಗಿದೆ ಅಂತ ಹೇಳ್ತಾನೆ. ಇದನ್ ಕೇಳಿ ಹರ್ಷವರ್ಧನ ವಿಶ್ವಾಸಗೊಂಡು ಮತ್ತೆ ಅದೇ ರಾಯಭಾರಿ ಬಂಡಿಕುಮಾರನ್ನ ಪುಲಕೇಶಿಯ ಬಳಿ ಕಳಿಸ್ತಾನೆ. ಹರ್ಷವರ್ಧನನ ರಾಯಭಾರಿನ ಪುಲಕೇಶಿ ಅದೇ ಗೌರವದಿಂದ ಸ್ವಾಗತಿಸ್ತಾನೆ. ರಾಯಭಾರಿ ಬಂಡಿಕುಮಾರ, ಹರ್ಷವರ್ಧನ ಪ್ರಭುಗಳು ಎರಡು ರಾಷ್ಟ್ರದ ಮೈತ್ರಿಗೋಸ್ಕರ ಯಾವ ತ್ಯಾಗಕ್ಕೂ ಸಿದ್ಧರಿದ್ದಾರೆ. ನಿಮ್ಮ ಕೈಯಿಂದ ಒಂದು ಒಪ್ಪಂದ ತಿರಸ್ಕಾರ ಹೊಂದಿದ್ರು ಮತ್ತು ನಿಮ್ಮ ಕೈಯಿಂದ ಯುದ್ಧದ ಸೋತಿದ್ರು ಸಹ ತನ್ನ ನಿರಪರಾಧಿ ಸೈನಿಕರ ರಕ್ತ ಹರಿಸುವುದನ್ನು ತಪ್ಪಿಸಲು ತನ್ನ ಆತ್ಮಗೌರವ ಪ್ರತಿಷ್ಠೆಗಳನ್ನೆಲ್ಲ ಬಿಟ್ಟು ಈ ಬಾರಿ ಯಾವುದೇ ಷರತ್ತಿಲ್ಲದೆ ನಿಮ್ಮ ಒಪ್ಪಂದಕ್ಕೆ ಸಿದ್ಧರಿದ್ದಾರೆ ಅಂತ ಹೇಳ್ತಾನೆ. ಈ ಸಂದೇಶ ಕೇಳಿ ಪುಲಕೇಶಿಯ ಕಣ್ಣಂಚಲ್ಲಿ ನೀರು ಬರುತ್ತೆ. ಎಮೋಷನಲ್ ಆಗಿ ಬಂಡಿಕುಮಾರನ್ನ ತಪ್ಕೊಂಡು, ಇಂಥ ಧರ್ಮಾತ್ಮನನ್ನ ಸಾಮ್ರಾಟನಾಗಿ ಪಡೆದಿದ್ದು ನೀವುಗಳೇ ಧನ್ಯ, ಈತನ ಎಂತಹ ಕೋರಿಕೆ ಯಾರು ನಾನು ನಡ್ಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿ ಷರತ್ತಿಲ್ಲದ ಸ್ನೇಹ ಒಪ್ಪಂದಕ್ಕೆ ಒಪ್ಕೊಂತಾನೆ. ಆ ಒಪ್ಪಂದ ಏನು ಅಂತ ಅಂದ್ರೆ, ನರ್ಮದಾ ನದಿ ಉತ್ತರ ಭಾಗ ಹರ್ಷವರ್ಧನದ್ದು, ದಕ್ಷಿಣ ಭಾಗ ಪುಲಕೇಶಿದು. ಅಂದ್ರೆ ನರ್ಮದಾ ನದಿನೇ ಬಾರ್ಡ್ರು ಅಂತ ಒಂದು ಒಪ್ಪಂದ ಆಗುತ್ತೆ. ಇದಕ್ಕೆ ಪುಲಕೇಶಿ ಮತ್ತೆ ಹರ್ಷವರ್ಧನ ಇಬ್ರು ಒಪ್ಕೊಂತಾರೆ. ನಂತರ ಪುಲಕೇಶಿ ಹರ್ಷವರ್ಧನ ತನ್ನ ಆಸ್ಥಾನಕ್ಕೆ ಕರೆಸಿ ತಾನು ವಶಪಡಿಸ್ಕೊಂಡಂತಹ ಎಲ್ಲವನ್ನು ಮತ್ತೆ ಹರ್ಷವರ್ಧನಕ್ಕೆ ಕೊಟ್ಟು, ಜೊತೆಗೆ ಆನೆಗಳು, ಕುದುರೆಗಳು, ಬೆಲೆ ಬಾಳುವ ಒಡವೆಗಳನ್ನೆಲ್ಲ ಕೊಟ್ಟು ಹರ್ಷವರ್ಧನನು ರಾಜಮರ್ಯಾದೆಯಿಂದನೇ ನಡ್ಕೊಂತಾನೆ. ಪುಲಕೇಶಿ ತನ್ನ ತಂತ್ರಗಾರಿಕೆ ಪರಾಕ್ರಮದಿಂದ ಶತ್ರುಗಳನ್ನ ಗೆದ್ರೂ ಸಹ ಸೋತ ಶತ್ರು ಮೇಲೆ ತೋರಿಸ್ತಿರೋ ಪುಲಕೇಶಿ ಔದಾರ್ಯತೆ, ಧರ್ಮಾತ್ಮ ಬುದ್ಧಿ ಇವೆಲ್ಲ ಹರ್ಷವರ್ಧನನ್ಗೆ ಮೂಕ ವಿಸ್ಮಯಿತನಾಗಿ ಮಾಡಿ ಪುಲಕೇಶಿ ಅಭಿಮಾನಿ ಆಗ್ತಾನೆ. ನಂತರ ಇಮ್ಮಡಿ ಪುಲಕೇಶಿಗೆ ದಕ್ಷಿಣ ಪಥೇಶ್ವರ ಅಂತ ಬಿರುದು ಕೊಟ್ಟಿ ಪುಲಕೇಶಿ ಬಿಟ್ಕೊಟ್ಟಿರೋ ತನ್ನ ಸಾಮ್ರಾಜ್ಯಕ್ಕೆ ಮತ್ತೆ ಹೋಗ್ತಾನೆ. ಇದನ್ನ ಗಮನಿಸಿದ್ರೆ ಅವತ್ತೇನಾದ್ರೂ ಪುಲಕೇಶಿ ಹೇಗಿದ್ರು ಉತ್ತರ ಸಾಮ್ರಾಟನ ನಾನ್ ಗೆದ್ದಿದ್ದೀನಿ, ಅವನ ಸಾಮ್ರಾಜ್ಯನೇ ವಶಪಡಿಸ್ಕೊಂಬಿಡೋಣ ಅಂತ ಯೋಚನೆ ಮಾಡಿದ್ರೆ ಇತಿಹಾಸದಲ್ಲಿ ಪುಲಕೇಶಿನ ಬರೀ ದಕ್ಷಿಣ ಪಥೇಶ್ವರ ಅಂತ ಹೇಳ್ತಿರಲ್ಲ, ಇಡೀ ಭಾರತಕ್ಕೇನೆ ಚಕ್ರೇಶ್ವರ ಅಂತಾನೆ ಕರೆಸ್ಕೊಳ್ಬೋದಾಯ್ತು. ಆದ್ರೆ ಗೆದ್ದಿರೋದ್ನು ವಾಪಸ್ ಕೊಟ್ಟು ತನ್ನ ದೊಡ್ಡತನ ಏನು ಅನ್ನೋದು ಈ ಜಗತ್ಗೆ ತೋರಿಸ್ದ. ಹೆಚ್ಚು ಕಮ್ಮಿ ಸಾವಿರದ ನಾನೂರು ವರ್ಷಗಳೇ ಹಿಂದೆ ನಡೆದಿರೋ ಘಟನೆ ಇವತ್ ಕೇಳಿದ್ರೇನೆ ಮೈ ರೋಮಾಂಚನ ಆಗುತ್ತೆ. ಇನ್ನು ಅವತ್ತಿನ ದಿನಕ್ಕೆ ಪುಲಕೇಶಿಯ ದೊಡ್ಡ ಗುಣ ಬಿಸಿ ಬಿಸಿ ಸುದ್ದಿ ಆಗಿತ್ತು. ಜನಸಾಮಾನ್ಯರ ಬಾಯಲ್ಲಿ ಪುಲಕೇಶಿಯ ಮಹತ್ವ ಗುಣಗಳು ಹಬ್ತಿತ್ತು. ಪುಲಕೇಶಿಯ ಮಹಾತ್ಮೆ ನಾಲ್ಕು ದಿಕ್ಕುಗಳನ್ನು ಹಬ್ಬಿ ಸಮುದ್ರಗಳನ್ನು ದಾಟಿ ಪರ್ಷಿಯಾ ದೇಶದ ರಾಜ ಕುಸ್ರುವರೆಗೂ ತಲುಪಿತ್ತು. ಇದನ್ನ ಸಿಂಪಲ್ ಆಗಿ ಹೇಳ್ತೀನಿ. ಕುಸ್ರು ಪರ್ಷಿಯಾ ದೇಶದ ರಾಜ, ತನ್ನವರಿಂದಲೇ ಸಿಂಹಾಸನದಿಂದ ಕೆಳಗಿಳಿದು ಸೆರೆಮನೆಯಲ್ಲಿರ್ತಾನೆ. ಅಲ್ಲಿ ಅವನಿಗೆ ಊಟ ನಿದ್ರೆನ ಸರಿ ಕೊಡದೆ ಚಿತ್ರಹಿಂಸೆ ಕೊಡ್ತಿರ್ತಾರೆ. ಪುಲಕೇಶಿಯ ವಿಷಯ ಹೇಗೋ ಕುಸ್ರು ಕಿವಿಗೆ ಬಿದ್ದು ತನ್ನ ಕಡೆಯವ್ರನ್ನೊಬ್ಬನ್ನ ಇಲ್ಲಿ ನಡೀತಾ ಇರೋ ವಿಷಯ ಎಲ್ಲ ಪುಲಕೇಶಿಗೆ ತಿಳಿಸಿ ಸಹಾಯ ಕೋರ್ಕೊಂಬಾ ಅಂತ ಭಾರತಕ್ಕೆ ಕಳಿಸ್ತಾನೆ. ಪುಲಕೇಶಿನ ಭೇಟಿ ಮಾಡಿದ ಕುಸ್ರು ಕಡೆಯವನು ಕುಸ್ರು ಅನುಭವಿಸ್ತಿದ್ದ ನರಕ ಯಾತನೆಯನ್ನ ವಿವರಿಸ್ತಾನೆ. ಪುಲಕೇಶಿ ಕುಸ್ರು ಸ್ಥಿತಿನ ಕಲ್ಪಿಸ್ಕೊಂಡು ತುಂಬಾ ಬೇಸರ ಪಡ್ತಾನೆ. ಮತ್ತೆ ಪುಲಕೇಶಿಗೆ ಸಹಾಯ ಕೇಳ್ಕೊಂಡು ಯಾರು ಬಂದ್ರೆ ಯಾವತ್ತೂ ಬರಿಗೈಯಲ್ಲಿ ಹೋಗ್ತಿರಲ್ಲ. ಹೀಗಾಗಿ ಕುಸ್ರುಗೆ ಸಹಾಯ ಮಾಡಲು ಪುಲಕೇಶಿ ನಿರ್ಧರಿಸ್ತಾನೆ. ಮೊದಲು ತನ್ನ ಆಸ್ಥಾನದ ರಾಜಕವಿ ರವಿಕೀರ್ತಿನ ಮತ್ತು ಒಬ್ಬ ಚಿತ್ರಕಾರನನ್ನ ಪ್ರತಿನಿಧಿಯಾಗಿ ಪರ್ಷಿಯಾ ದೇಶಕ್ಕೆ ಕಳಿಸಿ ಅಲ್ಲಿನ ಸ್ಥಿತಿಗತಿಗಳನ್ನು ತಿಳಿದು ನಂತರ ಸೇನಾ ಸಹಾಯ ಮಾಡ್ತೀನಿ ಅಂತ ಒಪ್ಕೊಂತಾನೆ. ಅದರಂತೆ ವ್ಯಾಪಾರಿಗಳ ತರ ವೇಷ ಹಾಕೊಂಡು ಪರ್ಷಿಯಾ ದೇಶಕ್ಕೆ ಹಡಗಿನ ಮೂಲಕ ಪ್ರಯಾಣ ಬೆಳೆಸ್ತಾರೆ. ಅವರು ಬರೋದ್ರೊಳಗೆ ಪರ್ಷಿಯಾ ದೇಶದ ಕೆಲವು ರಾಜಕೀಯ ಬದಲಾವಣೆಯಾದ ಕಾರಣ ಕುಸ್ರುನ ಸೆರೆಮನೆಯಿಂದ ಬಿಡುಗಡೆಗೊಳಿಸಿ ಅಧಿಕಾರಗಳೇನೂ ಇಲ್ಲದೆ ನಾಮಕಾವಸ್ಥೆಗೆ ಸುಮ್ಮನೆ ರಾಜಭವನದಲ್ಲಿ ವಾಸ ಮಾಡೋಕೆ ಅವಕಾಶ ಸಿಕ್ಕಿರುತ್ತೆ. ಪುಲಕೇಶಿಯ ಇಬ್ರು ಪ್ರತಿನಿಧಿಗಳು ಪರ್ಷಿಯಾ ದೇಶಕ್ಕೆ ಬಂದು ಕುಸ್ರುನ ಭೇಟಿ ಮಾಡಿ ಪುಲಕೇಶಿ ಕೊಟ್ಟಿದ್ದ ಅಮೂಲ್ಯವಾದ ಉಡುಗೊರೆಗಳನ್ನ ಕುಸ್ರುಗೆ ಕೊಟ್ಟಿ ಅಲ್ಲಿನ ಸ್ಥಿತಿಗತಿಗಳನ್ನು ತಿಳಿದು ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಜೀವನ ಶೈಲಿಗಳನ್ನ ಚಿತ್ರಕಾರ ಚಿತ್ರಿಸಿ ಮತ್ತೆ ರವಿಕೀರ್ತಿ ಅದನ್ನ ಕಾವ್ಯ ರಚಿಸಿ ಮತ್ತೆ ಭಾರತಕ್ಕೆ ಬಂದು ಅಲ್ಲಿನ ಸ್ಥಿತಿಗತಿಗಳ ಚಿತ್ರ ಮತ್ತೆ ಕಾವ್ಯನ ಪುಲಕೇಶಿಗೆ ಒಪ್ಪಿಸ್ತಾರೆ. ಇದು ನೋಡಿದ ಪುಲಕೇಶಿ ಪ್ರಸನ್ನನಾಗಿ ಇಬ್ಬರಿಗೂ ಸೂಕ್ತ ಬೆಲೆ ಬಾಳುವ ಬಹುಮಾನನ ಕೊಟ್ಟಿ ಸತ್ಕರಿಸ್ತಾನೆ. ಚಿತ್ರಕಾರನಿಗೆ ಅರಮನೆಲೂ ಮತ್ತು ಅಜಂತ ಗುಹೆಲೂ ಈ ಚಿತ್ರಗಳನ್ನ ಬರೆಯಕ್ಕೆ ಆಜ್ಞೆ ಮಾಡ್ತಾನೆ. ಇದರಿಂದ ಪುಲಕೇಶಿ ಎಂತಹ ಕಲಾರಸಿಕ ಅನ್ನೋದು ಗೊತ್ತಾಗುತ್ತೆ.
ಪುಲಕೇಶಿ ಕುಸ್ರುಗೋಸ್ಕರ ಪರ್ಷಿಯಾ ದೇಶಕ್ಕೆ ಸೈನ್ಯದೊಂದಿಗೆ ಪ್ರಯಾಣ ಮಾಡಿದ್ನ ಇಲ್ವಾ? ಕುಬ್ಜ ವಿಷ್ಣುವರ್ಧನ ತನ್ನ ಅಣ್ಣ ಪುಲಕೇಶಿಗೆ ಮತ್ತೆ ನಂಬಿಕೆ ದ್ರೋಹ ಬಗೆದಿದ್ದು, ಚಾಲುಕ್ಯರು ಪಲ್ಲವರ ನಡುವೆ ನಡೆಯುವ ಯುದ್ಧ, ಅದರಲ್ಲಿ ಪುಲಕೇಶಿ ಸ್ವಂತ ಮಕ್ಕಳೇ ಅವನ ಅವನತಿಗೆ ಕಾರಣವಾಗಿದ್ದು, ಐತಿಹಾಸಿಕ ಪುರುಷ ಪುಲಕೇಶಿಯ ದುರಂತ ಅಂತ್ಯ. ಇಷ್ಟೆಲ್ಲ ಇತಿಹಾಸನ ಪಾರ್ಟ್ ತ್ರೀ ವಿಡಿಯೋಲಿ ತಿಳಿಸಿದೀನಿ, ದಯವಿಟ್ಟು ನೋಡಿ.